ಇರುವಂಥ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರಾದಂಥ ಸ್ನೇಹ ಮೇಡಮ್ರವರೇ, ವಕೀಲರ ಸಂಘದ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಕಾರ್ಯದರ್ಶಿಯವರೇ ಮತ್ತು ನಿಕಟಪೂರ್ವ ಅಧ್ಯಕ್ಷರಾದಂಥ ಜಯರಾಮ್ರವರೇ, ಸಿ ಎಸ್ ವಕೀಲರೇ, ಎಮ್ ಎಸ್ ಎಸ್ ವಕೀಲರೇ, ಎಲ್ಲ ಹಿರಿಯ ವಕೀಲರೇ ಮತ್ತು ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ಹಿರಿಯ ಕಿರಿಯ ಮತ್ತು ಮಹಿಳಾ ನ್ಯಾಯವಾದಿಗಳೇ, ಎಲ್ಲರಿಗೂ ನಮಸ್ಕಾರ. ಈ ದಿನದ ವಿಷಯ ನಿಮಗೆ ಹಿಂದೆ ಕಾಣ್ತಾ ಇರ್ಬೋದು, ಕನ್ನಡ ಭಾಷೆ. ಅದರಿಂದ ನಾವು ಕನ್ನಡನೇ ಮಾತಾಡಬೇಕು. ಸಬ್ಜೆಕ್ಟ್ ಮ್ಯಾಟರ್ ಇದೇನೆ, ಕನ್ನಡನೇ. ಆದ್ದರಿಂದ ನಾನು ಕನ್ನಡದಲ್ಲೇ ಮಾತಾಡೋಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ಇಲ್ಲ ಅಂದ್ರೂ ನಾನು ಕನ್ನಡದಲ್ಲೇ ಮಾತಾಡೋದು, ಇಲ್ಲ ಅಂದ್ರೂ ಪರವಾಗಿಲ್ಲ. ಈಗ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋ ಅವಶ್ಯಕತೆ ಬಂದಿದೆ ಅಂದರೆ ನಾವು ಇದರದ ಅರ್ಥ ತಿಳ್ಕೋಬೇಕು. ಯಾಕೆಂದರೆ ನಾವು ಯಾವುದೇ ಒಂದು ಕಾರ್ಯಕ್ರಮನ ಏನೋ ಒಂದು ಮಾಡಿದ್ರೆ ಅದನ್ನು ಮರಿಬಾರ್ದು. ಯಾರ್ದೋ ಒಬ್ರು ದಿನಾಚರಣೆ ಆಯಿತು, ಏನೋ ಒಂದು ಮಾಡ್ತೀವಿ ಅಂದರೆ ಆ ದಿನನ ನೆನಪಿಸ್ಕೊಳ್ಳೋಕ್ಕೋಸ್ಕರ ಮಾತ್ರ ಮಾಡ್ತೇವೆ. ಆದ್ದರಿಂದ ನನಗೆ ನಾವು ವೈಯಕ್ತಿಕವಾಗಿ ನಾವೆಲ್ಲ ಹಳೆ ಮೈಸೂರು ಭಾಗದವರು. ನಾನು ಮುಳ್ಬಾಗ್ಲಿಗೆ ಬಂದಾಗ ನನಗೆ ಗೊತ್ತಾಗಿದ್ದು ಇಲ್ಲಿ ನಾವು ಕೆಲಸ ಮಾಡಬೇಕು ಅಂದರೆ ತೆಲುಗು ಭಾಷೆನೂ ಕಲಿಬೇಕು ಅಂತ. ಹೌದು, ಏನಕ್ಕೆ ಅಂದರೆ ಎರಡು ರಾಜ್ಯಗಳ ಮಧ್ಯದಲ್ಲಿ ಅಂತರ ರಾಜ್ಯಗಳು ಇರೋದ್ರಿಂದ, ಇದು ಬಾರ್ಡರ್ ಇರೋದ್ರಿಂದ ಹೌದು ಭಾಷೆ ಬರಲ್ಲ. ಆದರೆ ವಕೀಲರುಗಳು ಮಾತ್ರ ಎಲ್ಲ ಕನ್ನಡದಲ್ಲೇ ಇದು ಮಾಡ್ತಾರೆ. ಕ್ರಾಸ್ ಆಗಲಿ, ಆರ್ಗ್ಯುಮೆಂಟ್ಸ್ ಆಗಲಿ, ಸಬ್ಮಿಷನ್ ಆಗಲಿ ಎಲ್ಲ ಮಾಡ್ತಾರೆ. ಆದರೂ ನಮಗಂತೂ ಅನಿಸುತ್ತೆ ಕ್ರಾಸ್ ತಗೋಬೇಕಾದ್ರೆ, ಯಾಕೆಂದರೆ ನಾವು ಪ್ರತಿಯೊಂದು ಕೇಸಲ್ಲಿ, ನನಗಂತೂ ಎಲ್ಲ ಕೇಸಲ್ಲಿ ಟ್ರಾನ್ಸ್ಲೇಟರ್ ಅಪಾಯಿಂಟ್ ಮಾಡ್ಕೊಳ್ಳೇಬೇಕು. ನಮಗಂತೂ ಅರ್ಥ ಆಗಲ್ಲ. ಸ್ವಲ್ಪ ಅರ್ಥ ಆದ್ರೂ ನಾವು ಕ್ರಾಸ್ ಎಕ್ಸಾಮಿನೇಷನಲ್ಲಿ ಚಾನ್ಸ್ ತಗೊಳಕ್ಕಾಗಲ್ಲ. ಯಾಕೆಂದರೆ ಒಂದೊಂದು ಪದದ ಅರ್ಥನೇ ಬೇರೆ ಹೊರಟೋಗುತ್ತೆ. ಆದ್ದರಿಂದ ನನ್ನ ಉದ್ದೇಶ ಏನು ಅಂದರೆ ನಾವು ಕನ್ನಡ ಭಾಷೆಯನ್ನು ಎಲ್ಲ ಕಡೆ ಉಪಯೋಗಿಸ್ಬೇಕು. ಅದರಲ್ಲೂ ನಮ್ಮದು ಸ್ವಲ್ಪ ಇಂಡಿಯನ್ ಕಲ್ಚರ್ ಏನಿದೆ ಅಂದರೆ ನಾವು ಸ್ವಲ್ಪ ವೆಸ್ಟರ್ನ್ ಕಲ್ಚರ್ಗೆ ಕಲ್ಚರ್ಗೆ ಬೇಗ ಅಟ್ರಾಕ್ಟ್ ಆಗ್ತೀವಿ ಅಥವಾ ಅಡಾಪ್ಟ್ ಮಾಡ್ಕೋತೇವೆ. ನಮ್ಮದು ನಾವು ವೆಸ್ಟರ್ನ್ ಕಲ್ಚರಲ್ಲಿ ತುಂಬ ಒಳ್ಳೆಯ ವಿಚಾರಗಳು ಇದೆ, ಅದನ್ನು ನಾವು ಅಡಾಪ್ಟ್ ಮಾಡ್ಕೊಳ್ಳಲ್ಲ. ಆದರೆ ಬ್ಯಾಡ್ ಕಲ್ಚರ್ಸ್ ಏನಿದೆ ಅದನ್ನು ನಾವು ಅಡಾಪ್ಟ್ ಮಾಡ್ಕೊಳ್ಳೋ ಇದರಿಂದ ತುಂಬ ಅಟ್ರಾಕ್ಟ್ ಆಗ್ತೀವಿ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಇದು. ಏನಕ್ಕೆ ಅಂದರೆ ನಾವು ಇಂಗ್ಲೀಷ್ ಭಾಷೆ ಹೌದು, ನಮ್ಮ ಭಾರತದಲ್ಲಿ ಇರಬೇಕು ಅಂದರೆ ಇಂಗ್ಲೀಷ್ ಭಾಷೆ ಕಲೀಲೇಬೇಕು. ಅದರೊಂದಿಗೆ ನಮ್ಮ ರಾಜ್ಯದಲ್ಲಿ ನಮ್ಮ ಕನ್ನಡ ಭಾಷೆ ನಾವು ಅದಕ್ಕೆ ಒತ್ತು ಕೊಡಲೇಬೇಕು. ನೀವು ಬೇರೆ ರಾಜ್ಯಕ್ಕೆ ಹೋದಾಗ ನೋಡಿರ್ಬೋದು, ನಾವು ಏನಾದ್ರು ಯಾರಿಗಾರು ಒಬ್ರು ಅಡ್ರೆಸ್ ಕೇಳಿದ್ರು ಅವರು ಹಿಂದಿಯಲ್ಲಿ ಅಥವಾ ಇಂಗ್ಲೀಷ್ನಲ್ಲಿ ಅವ್ರು ಬಂದ್ರೂ ಆ ಭಾಷೆಯಲ್ಲಿ ಖಂಡಿತವಾಗ್ಲೂ ಅವ್ರು ಉತ್ತರ ಕೊಡಲ್ಲ. ನಮ್ಮಲ್ಲಿ ಆಗಲ್ಲ, ನಮ್ಮಲ್ಲಿ ನಾವು ತೋರ್ಸ್ಕೊಳಕ್ ಮುಂದಾಗ್ತೇವೆ, ಆ ನನ್ಗೆ ಹಿಂದಿ ಬಂದ್ಬಿಡುತ್ತೆ, ಅವ್ರು ಹಿಂದಿಲಿ ಕೇಳಿದ್ರೆ ನಾವು ಹಿಂದಿಲೇ ಹೇಳೋದು, ಅವ್ರು ಅವ್ರು ಇಂಗ್ಲೀಷಲ್ಲಿ ಕೇಳಿದ್ರೆ ಇಂಗ್ಲೀಷ್ನಲ್ಲೇ ಕೇಳೋದು. ಇಲ್ಲ, ನಮ್ಮ ಕನ್ನಡ ಭಾಷೆನ ಉಳಿಬೇಕು. ನಾವೆಲ್ಲ ಎಲ್ಲ ಭಾಷೆ ಅವಶ್ಯಕತೆ ಇದೆ, ಅದರಲ್ಲೂ ನಮ್ಮ ಕನ್ನಡ ಭಾಷೆಯನ್ನು ನಾವು ಪ್ರತಿದಿನ ಉಪಯೋಗಿಸ್ಕೋಬೇಕು ಅಂತ ನಾನು ಹೇಳ್ತೇನೆ. ಯಾಕೆಂದರೆ ನಮ್ಮ ನ್ಯಾಯಾಂಗದಲ್ಲಿಯೂ ಕೂಡ ನಾವು ಎಲ್ಲ ಇಂಗ್ಲೀಷ್ ಭಾಷೆಯಲ್ಲಿ ಜಜ್ಮೆಂಟ್, ಹಿಂದೆಯಿಂದ ಇಂಗ್ಲೀಷ್ ಭಾಷೆಯಲ್ಲೇ ಜಜ್ಮೆಂಟ್ ಬರೀತಿದ್ದೀವಿ. ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಕನ್ನಡ ಭಾಷೆಯಲ್ಲಿ ಸ್ವಲ್ಪ ಪದಗಳು ಏನಿದೆ ಕನ್ನಡ ಭಾಷೆಯಲ್ಲಿ ಬರಲ್ಲ ಇಂಗ್ಲೀಷ್ ಭಾಷೆಯಲ್ಲಿ ಇರೋದ್ರಿಂದ. ಯಾಕೆಂದರೆ ನಮ್ಮದು ಜುಡಿಷಿಯರಿ ಏನಿದೆ all are adopted from the western judiciary. ಅಂದರೆ ನಮ್ಮ ಕಾನೂನು ಮಾಡಿರೋರೇ ಬ್ರಿಟಿಷರವರು. ಆದ್ದರಿಂದ ಸ್ವಲ್ಪ ಶಬ್ದಗಳು ಕನ್ನಡದಲ್ಲಿ ಸಿಗಲ್ಲ. ಆದ್ರೂ ಈಗೀಗ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಕರ್ನಾಟಕ ನ್ಯಾಯಾಲಯದಿಂದ I L R ಏನಿದೆ ಯಾವ ರೀತಿ ಇಂಗ್ಲೀಷ್ನಲ್ಲಿ ಬರುತ್ತೋ ಅದೇ ರೀತಿ ಸೇಮ್ ಕನ್ನಡದಲ್ಲೂ ಬರುತ್ತೆ.
ಸೇಮ್ ಪ್ರತಿಯೊಂದು ವರ್ಡನ್ನ ಈಗ ಟ್ರಾನ್ಸ್ಲೇಟ್ ಮಾಡೋ ವ್ಯವಸ್ಥೆ ಬಂದಿದೆ, ಹಿಂದೆ ಆಗಿರಲಿಲ್ಲ. ಅದಲ್ಲದೆ ಈಗ ಟೆಕ್ನಾಲಜಿ ಎಷ್ಟು ಫಾಸ್ಟ್ ಆಗಿದೆ ಅಂದರೆ, ಗೂಗಲಲ್ಲಿ ನಾವು ಮುಂಚೆ ಏನೇ ಒಂದು ಆರ್ಟಿಕಲ್ ಆಯಿತು, ಏನೇ ಒಂದು ಜಡ್ಜ್ಮೆಂಟ್ ಆಯಿತು ಓದಬೇಕು ಅಂದರೆ ಇಂಗ್ಲೀಷ್ನಲ್ಲೇ ಓದಬೇಕಾಗಿತ್ತು. ಇಲ್ಲ, ಈಗ ನಾವು we can translate into Kannada. ಪ್ರತಿಯೊಂದನ್ನು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡ್ಕೊಂಡು ಅಂತ ವ್ಯವಸ್ಥೆ ಈಗ ಇದೆ. ಅದಲ್ಲದೆ ನಮಗೆ ಪ್ರತಿ ನಮಗೆ ಮೇಡಮ್ಗೆ ಗೊತ್ತಿರಬೇಕು, ನಮಗೆ ಈಗೆಲ್ಲ ಎಲ್ಲ ಸುಪ್ರೀಂ ಕೋರ್ಟ್ದಾಯಿತು, ಹೈಕೋರ್ಟ್ ಜಡ್ಜ್ಮೆಂಟ್ ನಮಗೆ ಕಳಿಸ್ತಾರೆ, ಹಳೆ ಜಡ್ಜ್ಮೆಂಟ್ಸು. ಏಕೆಂದರೆ ಈಗ ಹೊಸ ಜಜ್ಮೆಂಟ್ಸ್ ಅಂತೂ ನಿಮಗೆ ಕನ್ನಡದಲ್ಲಿ ಸಿಕ್ಬಿಡುತ್ತೆ, ಆದರೆ ಹಳೆ ಜಜ್ಮೆಂಟ್ಸ್ನ ಈಗ ಟ್ರಾನ್ಸ್ಲೇಟ್ ಮಾಡೋ ಪ್ರೊಸೀಜರ್ ನಡೀತಾ ಇದೆ. ಎಲ್ಲ ಜುಡಿಷಿಯಲ್ ಆಫೀಸರ್ಗೆ ಮೂರು ನಾಲ್ಕು ಜಜ್ಮೆಂಟ್ಸ್ನ ಇಂಗ್ಲೀಷ್ನಲ್ಲಿ ಇರೋವಂಥದ್ದು ಕಳಿಸ್ತಾರೆ. ನಾವು ಹೋದ್ ಸರಿ ಎಲ್ಲ ಟ್ರಾನ್ಸ್ಲೇಟ್ ಮಾಡಿ ಕಳಿಸಿದ್ದೇವೆ ಹೈಕೋರ್ಟಿಗೆ. ಟ್ರಾನ್ಸ್ಲೇಟ್ ಮಾಡಿ ಅದನ್ನ ಸರ್ಟಿಫೈ ಮಾಡಿ ಕಳಿಸ್ಬೇಕು, ನಾವು ಇದನ್ನೆಲ್ಲ ಕರೆಕ್ಟಾಗಿ ಮಾಡಿದ್ದೀವಿ ಅಂತ. ಇದರದ ದೃಷ್ಟಿ ಏನು ಗೊತ್ತಾಗುತ್ತೆ, ಇದರಿಂದ ಅಂದ್ರೆ ನಮ್ಮದು ಕನ್ನಡಕ್ಕೆ ಎಷ್ಟು ಮಹತ್ವ ಇದೆ ಅಂತ. ಈ ದೃಷ್ಟಿಯಿಂದ ನಾವೆಲ್ಲರೂ ಕನ್ನಡನ ನಮ್ಮ ದಿನನಿತ್ಯ ಜೀವನದಲ್ಲಿ ಉಪಯೋಗಿಸೋಣ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.